ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, SSLCಗೆ ಸಂಬಂಧಿಸಿದಂಥ ವಿಜ್ಞಾನ ವಿಷಯಕ್ಕೆ ಕ್ವಶನ್ ವಿತ್ ಆನ್ಸರ್ಸ್ ನೋಡ್ತಾ ಹೋಗೋಣ. Very important question paper board ಕಡೆಯಿಂದಲೇ ರಿಲೀಸ್ ಆಗಿರೋ ಕಾರಣ very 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 important. Video skip ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಕ್ವಶನ್ ನೋಡ್ಬೋದು ನೀವು, ಬಹು ಆಯ್ಕೆ ಪ್ರಶ್ನೆಗಳು ಭಾಗ ಎ ಅಂತ ಬರುತ್ತೆ. ವೆರಿ ಇಂಪಾರ್ಟೆಂಟ್, ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗಬೇಡಿ ಯಾವುದೇ ಕಾರಣವಾಗಿ. ವಿತ್ ಆನ್ಸರ್ ಕೂಡ ನಾನು ಹೇಳ್ತಾ ಇದ್ದೀನಿ, 60ರಿಂದ 70% ಬರುತ್ತೆ. ಸೌರಕೋಶಗಳಲ್ಲಿ ಬಳಸಲಾಗುವ ಧಾತು ಅಂತ ಬಂದಾಗ ಇದಕ್ಕೆ ಸರಿಯಾದ ಉತ್ತರ silicon. B options is correct. ನಾನು ಆನ್ಸರ್ ಸಹಿತವಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ಉತ್ತರ ಅಂತ ಕೊಟ್ಟು ಆಪ್ಷನ್ಸ್ ಕೂಡ ಕೊಡ್ತಾ ಇದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟ್. ಈ ಕ್ವಶನ್ ಪ್ರಶ್ನೆ ಪತ್ರಿಕೆ ನೋಡ್ಕೊಂಡು ಹೋಗಿ ನೀವು ಒಂದ್ಸಲ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ. ಕನ್ಫರ್ಮ್ ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ತದನಂತರವಾಗಿ ಎರಡನೇ ಕ್ವಶನ್ಗೆ ಆಪ್ಷನ್ಸ್ ಎ is correct ಇರುತ್ತೆ ನೋಡಿ ಫ್ರೆಂಡ್ಸ್. ಕ್ವಶನ್ಸ್ ನೀವೇ ಓದ್ಕೊಂತ ಹೋಗಿ, ವಿಡಿಯೋ ಲಾಂಗ್ ಆಗುತ್ತೆ, ಆದ ಕಾರಣವಾಗಿ ನಾನು ಹೇಳ್ತಾ ಇರೋದು. ಮೂರನೇ ಕ್ವಶನ್ಗೆ ಆಪ್ಷನ್ಸ್ ಡಿ is correct ಇರುತ್ತೆ ನೋಡಿ ಫ್ರೆಂಡ್ಸ್. ಅತ್ಯಂತ ದೊಡ್ಡ ಗಾತ್ರದ ಕಣ್ಣುಗಳು ಮತ್ತು ಎಲ್ಲ ಬಣ್ಣಗಳನ್ನು ಸಮಾನವಾಗಿ ಚದುರಿಸುತ್ತವೆ ಅಂತಿದೆಯಲ್ಲ, ಇದು ಆಪ್ಷನ್ಸ್ ಕರೆಕ್ಟ್ ಆಗಿರುತ್ತೆ. ತದನಂತರ ನಾಲ್ಕನೇ ಕ್ವಶನ್ ನೋಡಿ, 2 ಇಂಟು 1 ಅಂತ ಬಂದಾಗ ನೋಡಿ ಫ್ರೆಂಡ್ಸ್, ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಯನ್ನು ಬರೆಯಿರಿ ಅಂತ ಬಂದಾಗ ಇದು ವೆರಿ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಬರುವ ಚಾನ್ಸಸ್ 100% ಬರುವ ಚಾನ್ಸಸ್ ಇದೆ. ತದನಂತರ ಐದನೇ ಕ್ವಶನ್ ಕೂಡ ನೋಡ್ಬೋದು ನೀವು. ಇದಕ್ಕೆ ಉತ್ತರ ಜೋಡಿಸುವುದು ಮತ್ತು ಏಕೆಂದರೆ ವಿದ್ಯುತ್ ಮಂಡಲದ ರೇಟಿಂಗ್ 15 ಎಕ್ಕಿಂತ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ತದನಂತರ ಆರನೇ ಕ್ವಶನ್ಗೂ ಕೂಡ, ತದನಂತರ 2 ಇಂಟು 3 ಇಂಟು 2 6 6 ಅಂತ ಬಂದಾಗ ಇದಕ್ಕೂ ಕೂಡ ನಾನು ಉತ್ತರ ಸಹಿತವಾಗಿ ಈ ವಿಡಿಯೋದಲ್ಲಿ ನಿಮಗೆ, ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಆನ್ಸರ್ ಸಹಿತವಾಗಿ ಕ್ವಶನ್ಸ್ ಇವೆ, ನೋಡ್ತಾ ಇರ್ಬೋದು ನೀವು. ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ತಾ ಇದ್ದೀನಿ. ಈ ಪ್ರಶ್ನೆ ಪತ್ರಿಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ನೋಡ್ತಾ ಇರ್ಬೋದು. ವಿಡಿಯೋ ಲೆಂತ್ ಆಗುತ್ತೆ ಅಂತ ನಾನು ಕ್ವಶನ್ಸ್ ಹೇಳ್ತಾ ಇಲ್ಲ ನಿಮಗೆ. ನೋಡ್ತಾ ಇರ್ಬೋದು ನಿಮಗೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಎಲ್ಲ ಕ್ವಶನ್ಸ್ ಇದ್ದಾವೆ, ವಿತ್ ಆನ್ಸರ್ ಸಹಿತ ಹೇಳ್ತಾ ಇದ್ದೀನಿ ನಾನು. ತದನಂತರ ನೋಡ್ತಾ ಇರ್ಬೋದು ನೀವು, ಬಲಗೈನ ಹೆಬ್ಬೆರಳು ನಿಯಮ ಅಂತ ಹೇಳಿದೆ, ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಅದು ಲಕ್ಷಣಗಳು ವಿತ್ ಆನ್ಸರ್ ಸಹಿತವಾಗಿ ಕೊಟ್ಟಿರ್ತೀನಲ್ಲ, ನಿಮ್ಗೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇಲ್ಲ ಅಂತಲೇ ತಿಳ್ಕೊತಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಭಾಗ ಬಿ ರಾಸಾಯನ ವಿಜ್ಞಾನ ಅಂತ, ಇದು ಕೂಡ ನೋಡಿ. ಇದಕ್ಕೆ ಸರಿಯಾದ ಉತ್ತರ 14ನೇ ಕ್ವಶನ್ಗೆ ಎಸ್ಟರ್ಗಳು ಅಂತಿದೆ, ಇದು ಸರಿಯಾದ ಆಪ್ಷನ್ ಸಿ. ತದನಂತರ 15ನೇ ಕ್ವಶನ್ಗೆ ಬಿ is correct ಇರುತ್ತೆ ನೋಡಿ ಫ್ರೆಂಡ್ಸ್, ನೀರಿನ ಅಣುಗಳನ್ನು ಕಳೆದುಕೊಳ್ಳುವುದು, ಇದು ಸರಿಯಾದ ಉತ್ತರ ಆಗಿರುತ್ತೆ. 16ನೇ ಕ್ವಶನ್ಗೆ ನೋಡಿ ಫ್ರೆಂಡ್ಸ್, ಹೈಡ್ರೋಜನ್ಗೆ ಸ್ಥಿರವಾದ ಸ್ಥಾನವನ್ನು ನಿಯೋಜಿಸಲು ಸಾಧ್ಯವಾಗಲಿಲ್ಲ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಕ್ವಶನ್ಸು. ತದನಂತರ ವಾಷಿಂಗ್ ಸೋಡಾದ ಯಾವುದಾದ್ರೂ ಎರಡು ಉಪಯೋಗ, ಫಿಕ್ಸ್ ಕ್ವಶನ್ ನೋಡಿ ಫ್ರೆಂಡ್ಸ್, ಇದು ಮಾತ್ರ 100% ಬಂದೇ ಬರುತ್ತೆ ಈ ಸಲ. ನೋಡ್ತಾ ಇರ್ಬೋದು ನೀವು, ವಿತ್ ಆನ್ಸರ್ ಕೊಟ್ಟಿರ್ತೀನಲ್ಲ ನಿಮಗೆ. ಇದು ಕೂಡ ಒಂದು ಫಿಕ್ಸ್ ಕ್ವಶನ್ ನೋಡಿ ಫ್ರೆಂಡ್ಸ್. ಇದು ಕ್ಷಾರಯುಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರು ವರ್ತನೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದು ಕೂಡ ಡ್ರಾಯಿಂಗು. ನಿಮಗೆ ಡ್ರಾಯಿಂಗೇ 70 ಮಾರ್ಕ್ಸ್ ಬರುವ ಚಾನ್ಸ್ ಇದೆ ಅಂತ ನಾನು ಅನ್ಕೊತಿದ್ದೀನಿ. 70ರಿಂದ 20 ಮಾರ್ಕ್ಸ್ ಬರ್ತವೆ ಫ್ರೆಂಡ್ಸ್, ಮಿಸ್ ಮಾಡೋಕೆ ಹೋಗ್ಬೇಡಿ. ವಿತ್ ಆನ್ಸರ್ ಸಹಿತ ನೋಡ್ತಾ ಇರ್ಬೋದು ನೀವು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ನೋಡ್ತಾ ಇರ್ಬೋದು. ತದನಂತರವಾಗಿ ವಿಡಿಯೋ ನಿಮಗೆ ಬೇಗ ಬೇಗ ಆದರೆ ಸ್ಟಾಪ್ ಮಾಡಿ ವಿಡಿಯೋ ನೋಡ್ತಾ ಹೋಗಿ ಫ್ರೆಂಡ್ಸ್. ನೆಕ್ಸ್ಟ್ ಭಾಗ ಸಿ, ಜೀವವಿಜ್ಞಾನ. ಇದಕ್ಕೆ 27ನೇ ಕ್ವಶನ್ಗೆ ಆನ್ಸರ್ ಸಿ is correct ಇರುತ್ತೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ 28ನೇ ಕ್ವಶನ್ ನೋಡ್ತಾ ಇರ್ಬೋದು ನೀವು. ಇದಕ್ಕೆ ಸರಿಯಾದ ಉತ್ತರ 25% ಇದು ಸರಿಯಾಗಿರುತ್ತೆ. ತದನಂತರವಾಗಿ 29ನೇ ಕ್ವಶನ್ ಒಂದು ಮೂರು ಒಂದು ಅಂಕದ ಕೂಡ ಉತ್ತರ ಕೊಡ್ತಾ ಇದ್ದೀನಿ ನೋಡಿ. ತದನಂತರವಾಗಿ ನಿಮಗೆ ಡ್ರಾಯಿಂಗ್ ಕೂಡ ನೋಡ್ತಾ ಇರ್ಬೋದು ನೀವು. ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್, ಯಾವುದೇ ಕಾರಣವಾಗಿ ವೀಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ವೆರಿ ಇಂಪಾರ್ಟೆಂಟ್ ಅಂದರೆ ಇಂಪಾರ್ಟೆಂಟ್ ಕ್ವಶನ್ಸ್ ಇವು. ನೋಡ್ತಾ ಇರ್ಬೋದು ನೀವು. ಎಲ್ಲ ಆನ್ಸರ್ ಸಹಿತವಾಗಿ ನೀಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತದನಂತರವಾಗಿ ಮುಂದಿನ SSLC result ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಆದ ಕಾರಣ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಮತ್ತು ಬೆಲ್ ಐಕನ್ನು ಆಲಲ್ಲಿ ಸೆಟ್ ಮಾಡ್ಕೊಂಡಿರಿ. ನೋಟಿಫಿಕೇಷನ್ ನಾನು ವಿಡಿಯೋ ಹಾಕಿದ ತಕ್ಷಣವೇ ನೋಟಿಫಿಕೇಷನ್ ಬರುತ್ತೆ. ತದನಂತರ thank you friends, ಎಲ್ಲರಿಗೂ ಜೈ ಕರ್ನಾಟಕ ಮಾತೆ, ಜೈ ಹಿಂದ್ ಮಾತೆ, ಜೈ ಹಿಂದ್.